ಮೊದಲ ದಿನವೇ ಸರ್ಕಾರದ ವಿರುದ್ಧ ರಣಘರ್ಜನೆ ರಣತಂತ್ರವನ್ನ ಹೆಣೆದಿದೆ. ಮೈತ್ರಿ ನಾಯಕರಿಂದ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಸದನದ ಹೊರಗೂ ಒಳಗೂ ಬಿಜೆಪಿ ಜೆಡಿಎಸ್ನಿಂದ ಚಾಟಿಯನ್ನ ಬೀಸಲಿಕ್ಕೆ ತಯಾರನ್ನ ಮಾಡಿಕೊಂಡಿವೆ. ಕಾಲ್ತುಳಿತ ಪ್ರಕರಣವನ್ನೇ ಬ್ರಹ್ಮಾಸ್ತ್ರವನ್ನಾಗಿ ಮಾಡಿಕೊಂಡ ಮೈತ್ರಿ ಪಕ್ಷಗಳು ಆರ್ಸಿಬಿ ವಿಜಯೋತ್ಸವದ ಪ್ರಕರಣವನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಿಕ್ಕೆ ಮುಂದಾಗುವ ಚಾನ್ಸಸ್ ಇದೆ. ಶಕ್ತಿ ಸೌಧದ ಮುಂದೆ ಜೆಡಿಎಸ್ ಬಿಜೆಪಿ ಸದಸ್ಯರಿಂದ ಒಗ್ಗಟ್ಟು ಪ್ರದರ್ಶನವಾಗ್ತಾ ಇದೆ. ಎಸ್, ಮೊದಲ ದಿನವೇ ಸರ್ಕಾರದ ವಿರುದ್ಧ ರಣಗರ್ಜನೆ. ವಿರೋಧ ಪಕ್ಷಗಳಾಗಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ನಿಂದ ಹಲವು ರಣತಂತ್ರಗಳನ್ನ ರೂಪಿಸಲಾಗ್ತಾ ಇದೆ. ಸರ್ಕಾರವನ್ನ ಕಟ್ಟಿ ಹಾಕ್ಲಿಕ್ಕೆ ಆರ್ ಸಿ ಬಿಯ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಏನು ಕಾಲ್ತುಳಿತ ಪ್ರಕರಣ ಸಂಭವಿಸ್ತು, ಈ ಪ್ರಕರಣವನ್ನ ಆಧಾರವಾಗಿಟ್ಟುಕೊಂಡು ಅಸ್ತ್ರವನ್ನಾಗಿಟ್ಟುಕೊಂಡು ವಿರೋಧ ಪಕ್ಷಗಳು ಸರ್ಕಾರದ ಮೇಲೆ ಮುಗಿಬೀಳಲಿಕ್ಕೆ ರಣತಂತ್ರವನ್ನ ರೂಪಿಸಿವೆ. ಇವತ್ತು ಸದನ ಮಳೆಗಾಲದ ಅಧಿವೇಶನ ಪ್ರಾರಂಭವಾಗ್ತಾ ಇದ್ದ ಹಾಗೆ ಸದನದಲ್ಲಿ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಕ ನಿರ್ಣಯವನ್ನ ಮಂಡಿಸಲಾಯಿತು. ಈ ವೇಳೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಹಲವು ಸದನದ ನಾಯಕರುಗಳು ಮಾತಾಡಿದ್ರು. ಎಸ್, ಇಂದಿನಿಂದ ಒಂಬತ್ತು ದಿನಗಳ ಕಾಲ ಮುಂಗಾರು ಅಧಿವೇಶನ ಪ್ರಾರಂಭಗೊಂಡಿದೆ. ವಿಧಾನಸೌಧಕ್ಕೆ ಶಾಸಕರು, ಸಚಿವರ ದಂಡು, ಪಕ್ಷಗಳ ನಿಲುವುಗಳನ್ನ ಮಂಡಿಸ್ಲಿಕ್ಕೆ ನಾ ಮುಂದು ತಾ ಮುಂದು ಅಂತ ನಿನ್ನೆ ದಿನ ನಾವು ನೋಡ್ತಾ ಇದ್ವಿ. ಬಿಜೆಪಿ ಹಾಗೂ ಜೆ ಡಿ ಎಸ್ ಏನು ಎನ್ ಡಿ ಎ ಮೈತ್ರಿಕೂಟದಲ್ಲಿರುವಂತಹ ಪಕ್ಷಗಳು, ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನವನ್ನ ಹೊಂದಿರುವ ಎರಡು ಪಕ್ಷಗಳು ಕೂಡ ನಿನ್ನೆ ಸಮನ್ವಯ ಸಮಿತಿಯ ಸಭೆಯನ್ನ ನಡೆಸ್ತಾರೆ.
ಸಮನ್ವಯ ಸಮಿತಿಯ ಸಭೆಯನ್ನ ನಡೆಸಿ ಸರ್ಕಾರವನ್ನ ಅಧಿವೇಶನದ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳಿಂದ ಕಟ್ಟಿ ಹಾಕಬಹುದು, ಯಾವೆಲ್ಲ ಸರ್ಕಾರದ ಎಡವಟ್ಟುಗಳನ್ನು ನಾವು ಜನತೆಗೆ ಮುಂದಿಡಬಹುದು, ಸರ್ಕಾರದ ಲೋಪದೋಷಗಳೇನು, ಹೀಗೆ ಹತ್ತಾರು ವಿಚಾರಗಳ ಪ್ರಸ್ತಾಪವನ್ನು ಮಾಡಿಕೊಂಡು ಚರ್ಚೆಯನ್ನು ನಡೆಸಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಸಮನ್ವಯ ಸಮಿತಿಯ ಸಭೆಯ ನಂತರ ಇವತ್ತು ಅಧಿವೇಶನಕ್ಕೆ ಕಾಲಿಟ್ವು. ಅಧಿವೇಶನ ಇವತ್ತು ಪ್ರಾರಂಭವಾಗೋಕ್ಕೂ ಮುಂಚೆ ಕೂಡ ವಿರೋಧ ಪಕ್ಷದ ನಾಯಕರು ಅಧಿವೇಶನದಲ್ಲಿ ಹಲವಾರು ವಿಚಾರಗಳನ್ನು, ಪ್ರಶ್ನೆಗಳನ್ನು ಮುಂದಿಡಲಿಕ್ಕೆ ತಯಾರಾಗಿದ್ದಾರೆ. ವಿಶೇಷವಾಗಿ ಸರ್ಕಾರವನ್ನು ಕಟ್ಟಿ ಹಾಕಲಿಕ್ಕೆ ಬಿಜೆಪಿ ಹಾಗೂ ಜೆ ಡಿ ಎಸ್ ವಿರೋಧ ಪಕ್ಷಗಳು, ಮೈತ್ರಿ ಪಕ್ಷಗಳೇನಿದೆ ಇವು ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣವನ್ನ ಪ್ರಮುಖ ಅಸ್ತ್ರವನ್ನಾಗಿ ಇಟ್ಟುಕೊಂಡಿದೆ. ಕಾಲ್ತುಳಿತ ಪ್ರಕರಣವನ್ನ ಕೇಂದ್ರೀಕರಿಸಿ ಸದನದಲ್ಲಿ ಹೋರಾಟ ನಡೆಸಲಿಕ್ಕೆ ತೀರ್ಮಾನವನ್ನ ಮಾಡಿವೆ. ಇವತ್ತು ಅಧಿವೇಶನ ಪ್ರಾರಂಭವಾಗ್ತಾ ಇದ್ದ ಹಾಗೆ ಅಧಿವೇಶನ ಪ್ರಾರಂಭವಾಗ್ತಾ ಇದ್ದ ಹಾಗೆ ಸಂತಾಪ ಸೂಚಕ ನಿರ್ಣಯವನ್ನ ಮಂಡಿಸಲಾಯಿತು. ಸಂತಾಪ ಸೂಚಕ ನಿರ್ಣಯವನ್ನ ಮಂಡಿಸಿ ತದನಂತರದಲ್ಲಿ ಎಲ್ಲ ಮುಖ್ಯಮಂತ್ರಿಯಾದಿಯಾಗಿ ಎಲ್ಲ ಸದನದ ಹಿರಿಯ ನಾಯಕರುಗಳು ಅಗಲಿದ ಗಣ್ಯರಿಗೆ ಸಂತಾಪವನ್ನ ಸೂಚಿಸ್ತಾ ಇದ್ರು.